ಈಗ ಮನುಷ್ಯನನ್ನು ಒಳ್ಳೆಯವನ್ನಾಗಿ ಮಾಡುವುದೇ ನಿಜವಾದ ಧರ್ಮ. ಈಗ ಒಬ್ಬ ವ್ಯಕ್ತಿ ಒಳ್ಳೆ ಮನುಷ್ಯನಾಗಬೇಕು, ಅದಕ್ಕೆ ಏನೇನು ಮಾಡಬೇಕು, ಹೆಂಗಿರಬೇಕು, 100 ವರ್ಷಗಳ ಕಾಲ ಯಾವ ರೀತಿ ಜೀವನ ಮಾಡಬೇಕು, ಯಾರ ಹತ್ರ ಯಾವ ರೀತಿ ನಡ್ಕೋಬೇಕು, ಬಾಲ್ಯದಲ್ಲಿ, ಯೌವನದಲ್ಲಿ, ಮಧ್ಯ ವಯಸ್ಸಿನಲ್ಲಿ, ಮುಪ್ಪಿನಲ್ಲಿ ಯಾವ ರೀತಿ ಇರಬೇಕು, ಹೆಂಡತಿ ಮಕ್ಕಳ ಜೊತೆ, ಸಮಾಜದ ಪ್ರಜೆಗಳ ಜೊತೆ ಯಾವ ರೀತಿ ಬದುಕಬೇಕು, ಬಾಳಬೇಕು, ಇದನ್ನೆಲ್ಲ ತಿಳಿಸಿ ಹೇಳ್ಕೊಡೋದೇ ಆಧ್ಯಾತ್ಮ. ನೀನು ಯಾವ ಧರ್ಮನ ಆಗಿರು ಅದನ್ನು ಆಧ್ಯಾತ್ಮ ಅಂತಲೇ ಕರೆಯೋದು. ಈಗ ಹಿಂದೂ ಧರ್ಮದವರು ಏನೇ ಮಾಡಿದರೂ ಸಾವಿರಾರು ದೇವರುಗಳನ್ನು ಪೂಜೆ ಮಾಡಿ ಸಾವಿರಾರು ರೀತಿ ನೀತಿಗಳನ್ನು ಪಾಲನೆ ಮಾಡಿದ್ರೂ ಅದನ್ನು ಆಧ್ಯಾತ್ಮ ಅಂತಲೇ ಕರೆಯೋದು. ಕ್ರಿಶ್ಚಿಯನ್ನರು ಚರ್ಚಿಗೆ ಹೋಗೋದು, ಏನೇ ಬೈಬಲ್ ಓದೋದು, ಏನೇ ಮಾಡಲಿ ಅದು ಆಧ್ಯಾತ್ಮ ಅಂತಲೇ ಕರೆಯೋದು, ಸ್ಪಿರಿಚುವಲ್. ಮುಸ್ಲಿಮರು ಮಸೀದಿಗೆ ಹೋಗಲಿ, ನಮಾಜ್ ಮಾಡಲಿ, ಏನೇ ಮಾಡಲಿ, ಆಚರಣೆಗಳು ಮಾಡಲಿ, ಅದನ್ನು ಆಧ್ಯಾತ್ಮ ಅಂತಲೇ ಕರೆಯೋದು ಕನ್ನಡದಲ್ಲಿ. ಆಧ್ಯಾತ್ಮ ಅಂದರೆ ತಕ್ಷಣ ಅದೇನೋ ಬೇರೆ ಧರ್ಮ ಅಲ್ಲ. ದೇಹದ ಒಳಗಡೆ ಇರುವ ಪ್ರಪಂಚಕ್ಕೆ ಅಧಿಪತಿ ಆ ಶಕ್ತಿ, ನಮ್ಮ ದೇಹದ ಒಳಗಿರುವ ಒಂದು ಶಕ್ತಿ ಅಧಿಪತಿ. ಅರ್ಥ ಆಯ್ತಾ? ನಮ್ಮ ದೇಹದ ಒಳಗೆ ಒಂದು ಪ್ರಪಂಚ ಇದೆ, ಆ ಪ್ರಪಂಚವನ್ನು ಆಳುವ ಶಕ್ತಿ, ಅದಕ್ಕೆಲ್ಲ ಒಂದು ರೀತಿ ನೀತಿ ಬೇಕು. ಶಕ್ತಿಯನ್ನು ಯಾವ ರೀತಿ ಉತ್ಪಾದನೆ ಮಾಡಬೇಕು, ಶಕ್ತಿಯನ್ನು ಯಾವ ರೀತಿ ಸಂಗ್ರಹಣೆ ಮಾಡಬೇಕು, ಸಂರಕ್ಷಣೆ ಮಾಡಬೇಕು, ಸದುಪಯೋಗ ಮಾಡಬೇಕು. ಇದನ್ನು ಮನುಷ್ಯರು ಪ್ರತಿಯೊಬ್ಬರೂ ಹುಟ್ಟಿದಾಗಿಂದ ಸಾಯೋವರೆಗೂ ಕಲಿಬೇಕು. ದೇಹದ ಒಳಗಡೆ ಬೆಲೆ ಬಾಳುವಂತಹ, ಬೆಲೆ ಕಟ್ಟಕ್ಕಾಗಲಾರದಂತಹ ವಸ್ತುಗಳಿದ್ದಾವೆ. ಆ ವಸ್ತುಗಳನ್ನು ಹಾಳಾಗ್ದಂಗೆ ಕಾಪಾಡ್ಕೋಬೇಕು. ಅದು ಸಪ್ತಧಾತುಗಳಾಗಿರ್ಬೋದು, ಅಂಗಾಂಗಗಳಾಗಿರ್ಬೋದು, ದೇಹದ ಒಳಗಿರ್ತಕ್ಕಂಥ 1 ಲಕ್ಷ ಕೋಟಿ ಜೀವಕೋಶಗಳಾಗಿರ್ಬೋದು, ಅಥವಾ 2500ಕ್ಕೂ ಅಧಿಕ ಕೆಮಿಕಲ್ಸ್ ಆಗಿರ್ಬೋದು. ಇವೆಲ್ಲವೂ ತುಂಬ ಬೆಲೆ ಬಾಳುವಂತಹ ವಸ್ತುಗಳು, ಬೆಲೆ ಕಟ್ಟಕ್ಕಾಗಲಾರದಂಥ ವಸ್ತುಗಳು. ಇವನ್ನೆಲ್ಲ ಕಾಪಾಡ್ಕೊಳೋದು ಹೇಗೆ ಅನ್ನೋದನ್ನು ಕಲಿಯೋದೇ ಜೀವನ.
ಆಧ್ಯಾತ್ಮ ಅಂದ ತಕ್ಷಣವೇ ಏನೋ ಯಾವುದೋ ಒಂದು ಹಿಂದೂ ಧರ್ಮದವ್ರು ಮಾಡ್ತಾರೆ, ಆ ಧರ್ಮದವ್ರು ಮಾಡ್ತಾರೆ, ಈ ಧರ್ಮದವ್ರು ಅಲ್ಲ. ಆಧ್ಯಾತ್ಮ ಅಂದರೆ ದೇಹದ ಒಳಗೆ ಇರ್ತಕ್ಕಂಥ ಹೃದಯ, ಕಿಡ್ನಿ, ಲಿವರು, ಲಂಗ್ಸು, ಬ್ರೈನು, ಈ 5 ವೈಟಲ್ ಆರ್ಗನ್ಸನ್ನು ಸುರಕ್ಷಿತವಾಗಿ, ಸ್ವಚ್ಛವಾಗಿ, ಆರೋಗ್ಯವಾಗಿ ಇಟ್ಕೊಳೋದು ಹೇಗೆ, ಆ ವಿದ್ಯೆಗೆ ಆಧ್ಯಾತ್ಮ ಅಂತಾರೆ. ನೀನು ಯಾವುದನ್ನ ಮೆಥಡ್ ಫಾಲೋ ಮಾಡು, ಯಾವ ಭಾಷೆಯಲ್ಲಿ ಯಾವ ಹೆಸರಿನಲ್ಲನ ಕರಿ, ಆಧ್ಯಾತ್ಮನ ಒಂದೊಂದು ಭಾಷೆಯಲ್ಲಿ ಒಂದೊಂದು ಹೆಸರಿನಲ್ಲಿ ಕರೀತಾರೆ, ಆಯಿತಾ? ದೇಹದ ಒಳಗಡೆ ಏನು ಪ್ರಪಂಚ ಇದೆಯೋ ಅದೆಲ್ಲರಿಗೂ ಒಂದೇ ತಾನೇ ಇರೋದು, ಅದೇನು ಬೇರೆ ಬೇರೆ ಇರಲ್ಲಲ್ಲ. ಹಾಂ, ಯಾವುದೇ ಕಾರಣಕ್ಕೂ ಮನುಷ್ಯ ಹುಟ್ಟಿದಾಗಿಂದ ಸಾಯೋವರೆಗೂ ಕಲಿತಾನೇ ಇರಬೇಕು. ಕಲ್ತಿದ್ದೀನಿ ಅಂತ ಹೇಳಂಗಿಲ್ಲ. ಈಗ ಬಾಲ್ಯದಲ್ಲಿ ನೀನು ಎಲ್ಲ ಕಲ್ತಿದ್ದೀನಿ ಅಂತ ಹೇಳಂಗಿಲ್ಲ, ಯಾಕಂದರೆ ಯೌವನ ಬಂದೇ ಇರಲ್ಲ, ಇನ್ನು ಮುಪ್ಪು ಬಂದಿರಲ್ಲ, ಎಲ್ಲ ಹೆಂಗೆ ಕಲಿತೀಯ? ಕಲಿಯೋಕ್ಕಾಗಲ್ಲ. ಯೌವನದಲ್ಲಿ ಎಲ್ಲ ಕಲ್ತಿದ್ದೀನಿ ಅನ್ಕೊಂತಾರೆ, ಏನು ಕಲ್ತಿರಲ್ಲ. ವೈವಾಹಿಕ ಜೀವನ ಗೊತ್ತಿರಲ್ಲ, ಮಧ್ಯ ವಯಸ್ಸು ಗೊತ್ತಿರಲ್ಲ, ಮಕ್ಕಳು ಬೆಳೆಸೋದು ಸಾಕೋದು ಗೊತ್ತಿರಲ್ಲ, ಮಕ್ಕಳಿಗೆ ಮದುವೆ ಮಾಡೋದು ಗೊತ್ತಿರಲ್ಲ, ವಯಸ್ಸಾದರೆ ಏನು ಮಾಡ್ಬೇಕು ಗೊತ್ತಿರಲ್ಲ, ವಯಸ್ಸಾದರೆ ಹೆಂಗೆ ಬದುಕಬೇಕು ಗೊತ್ತಿರಲ್ಲ. ಯೌವನದಲ್ಲಿರುವವರು ನನಗೆಲ್ಲ ಗೊತ್ತು ಅನ್ನಂಗಿಲ್ಲ, ಪ್ರತಿ ದಿವಸ ಕಲಿಯೋದಿರುತ್ತೆ, ಅರ್ಥ ಆಯ್ತಾ? ಅದೇ ರೀತಿ ಮಧ್ಯ ವಯಸ್ಸಿನಲ್ಲಿರೋರು, ಅದೇ ರೀತಿ ಮುಪ್ಪಿನಲ್ಲಿರೋರು ಪ್ರತಿ ದಿವಸ ಕಲಿಯೋದಿರುತ್ತೆ. ಯಾರು ಸಂಪೂರ್ಣವಾಗಿ ಕಲ್ತಿಲ್ಲ. ಯಾವುದೇ ಒಬ್ಬ ಮೆಕ್ಯಾನಿಕ್ ತಗೊಳ್ರಿ, ಒಂದು ಕಾರ್ ಮೆಕ್ಯಾನಿಕ್ ತಗೊಳ್ರಿ, ಕಾರ್ ಬಿಟ್ಟು ಬೇರೆ ರಿಪೇರಿ ಮಾಡೋಕ್ಕೆ ಬರಲ್ಲ. ರೈಲ್ ರಿಪೇರಿ ಮಾಡು, ಏರೋಪ್ಲೇನ್ ರಿಪೇರಿ ಮಾಡು ಅಂದರೆ ಬರಲ್ಲ. ಅಥವಾ ಏರೋಪ್ಲೇನ್ ರಿಪೇರಿ ಮಾಡೋನ್ನೇ ತಗೊಳ್ರಿ, ರೈಲ್ ರಿಪೇರಿ ಮಾಡು, ಕಾರ್ ರಿಪೇರಿ ಮಾಡು ಅಂದರೆ ಬರಲ್ಲ. ನಾನೊಬ್ಬ ದೊಡ್ಡ ಸೈಂಟಿಸ್ಟು, ಈ ಪ್ರಪಂಚಕ್ಕೆ ದೊಡ್ಡ ವಿಜ್ಞಾನಿ ಅಂದರೂ ಕೂಡ ಅವ್ನ ಕಾರ್ ಅವ್ನು ರಿಪೇರಿ ಮಾಡೋಕ್ಕೆ ಬರಲ್ಲ, ಪಂಚರ್ ಆದ್ರೆ ಹಾಕಕ್ಕೆ ಬರಲ್ಲ. 64 ವಿದ್ಯೆ ಒಬ್ಬ ಮನುಷ್ಯ ಕಲಿಯೋದಕ್ಕೆ ಆಗೋದಿಲ್ಲ. 64 ವಿದ್ಯೆ, ಅದರಲ್ಲಿ ಒಂದು ವಿದ್ಯೆಯನ್ನು ನೀನು ಕಲಿಬೋದು. ಇನ್ನು ಉಳಿದು 63 ವಿದ್ಯೆಗಳಿಗೆ ನೀನು ಗೌರವ ಕೊಡಬೇಕು. ಮತ್ತು ಆ ವಿದ್ಯೆಯಲ್ಲಿ ಯಾರು ಪರಿಣಿತರಿರ್ತಾರೆ ಅವರ ಜ್ಞಾನವನ್ನು ಸದುಪಯೋಗ ಪಡಿಸ್ಕೋಬೇಕು. 64 ಕಲೆಗಳಿದ್ದಾವೆ. 64 ಕಲೆಗಳನ್ನು ಒಬ್ಬನೇ ಕಲಿಯೋಕ್ಕಾಗಲ್ಲ, ಒಂದು ಕಲೆ ಕಲಿಬೇಕಷ್ಟೇ. ಒಬ್ಬ ಮನುಷ್ಯ ಒಂದು ಕಲೆ ಮತ್ತು ಒಂದು ವಿದ್ಯೆ.
ವಿದ್ಯೆ ದೈಹಿಕ ಶಕ್ತಿಯನ್ನು ಕೊಟ್ಟರೆ ಕಲೆ ಮಾನಸಿಕ ಶಕ್ತಿಯನ್ನು ಕೊಡುತ್ತೆ. ಇಷ್ಟೇ. ಒಳ್ಳೆಯದು ಕೆಟ್ಟದ್ದು, ಹಗಲು ರಾತ್ರಿ, ಕತ್ಲು ಬೆಳಕು ಹೆಂಗಿರುತ್ತೆ ಹಂಗೆ ವಿದ್ಯೆ ಮತ್ತು ಕಲೆ. ಒಬ್ಬ ವ್ಯಕ್ತಿಗೆ ವಿದ್ಯೆ ಇದೆ, ಕಲೆ ಇಲ್ಲ ಅಂದರೆ ಅವನು ಅಪೂರ್ಣ. ಒಬ್ಬ ವ್ಯಕ್ತಿಗೆ ಕಲೆ ಇದೆ, ವಿದ್ಯೆ ಇಲ್ಲ ಅಂದರೆ ಅವರು ಅಪೂರ್ಣ, ಗಂಡಾಗಲಿ ಹೆಣ್ಣಾಗಲಿ. ವಿದ್ಯೆನೂ ಇರಬೇಕು, ಕಲೆನೂ ಇರಬೇಕು. ವಿದ್ಯೆ ಊಟ ಕೊಡುತ್ತೆ, ವಿದ್ಯೆ ದೈಹಿಕ ಶಕ್ತಿಯನ್ನು ಕೊಡುತ್ತೆ, ಕಲೆ ಮಾನಸಿಕ ಶಕ್ತಿಯನ್ನು ಕೊಡುತ್ತೆ. ಒಬ್ಬ ವ್ಯಕ್ತಿ ಪರಿಪೂರ್ಣ ವ್ಯಕ್ತಿಯಾಗಲು ವಿದ್ಯೆ ಬೇಕು, ಕಲೆ ಬೇಕು. 64 ವಿದ್ಯೆಗಳಿದ್ದಾವೆ, ಅದರ ಯಾವುದನ್ನ ಒಂದು ಕಲಿಬೇಕು. 64 ಕಲೆಗಳಿದ್ದಾವೆ, ಅದರಲ್ಲಿ ಯಾವುದನ್ನ ಒಂದು ಕಲಿಬೇಕು. ಎಲ್ಲರೂ ಎಲ್ಲದರಲ್ಲೂ ಪ್ರವೀಣತೆ ಹೊಂದಕ್ಕಾಗಲ್ಲ. ನನಗೆಲ್ಲ ಗೊತ್ತು ಅಂತ ಹೇಳಂಗಿಲ್ಲ ಅಷ್ಟೇ. ಪ್ರತಿಯೊಬ್ಬ ವ್ಯಕ್ತಿನೂ ಹುಟ್ಟಿದಾಗಿಂದ ಸಾಯೋವರೆಗೂ ನಿರಂತರವಾಗಿ ಕೆಲಸ ಮಾಡ್ತಾ ಇರಬೇಕು, ದೇಹ ದಂಡಿಸ್ತಾ ಇರಬೇಕು. ಸುಖವಾದ ಸಂತೋಷವಾದ ಜೀವನ ಬೇಕು ಅಂದರೆ ಯಾವಾಗಲೂ ದೇಹವನ್ನು ದಂಡಿಸ್ತಾ ಇರಬೇಕು. ಸದಾ ಕಾರ್ಯನಿರತರಾಗಿರುವುದು ಕೆಟ್ಟದ್ದನ್ನು ನಿಯಂತ್ರಿಸಲು ಉತ್ತಮ ಮಾರ್ಗವಾಗಿದೆ. ನೀನು ಕೆಟ್ಟದ್ದನ್ನು ನೋಡಬಾರ್ದು, ಕೆಟ್ಟದ್ದನ್ನು ಕೇಳಬಾರ್ದು, ಕೆಟ್ಟದ್ದನ್ನು ಮಾತಾಡಬಾರ್ದು, ಕೆಟ್ಟ ಕೆಲಸ ಮಾಡಬಾರ್ದು, ಕೆಟ್ಟದ್ದನ್ನು ತಿನ್ನಬಾರ್ದು ಅಂತ ನಿನ್ನಲ್ಲಿ ಏನಾದರೂ ಉದ್ದೇಶ ಇದ್ದರೆ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ, ನಿದ್ದೆಯಿಂದ ಎದ್ದಾಗಿನಿಂದ ಮತ್ತೆ ನಿದ್ದೆ ಮಾಡೋವರೆಗೂ ನಿರಂತರವಾಗಿ ಕೆಲಸ ಮಾಡ್ತಾ ಇರಬೇಕು, ದೇಹ ದಂಡನೆ ಮಾಡ್ತಾ ಇರಬೇಕು. ಒಬ್ಬ ಒಳ್ಳೆ ಮನುಷ್ಯನಾಗೋದಕ್ಕೆ ನೀನು ನಿರಂತರವಾಗಿ ದೇಹ ಪರಿಶ್ರಮವನ್ನು ಮಾಡಬೇಕು. ದೈಹಿಕ ಸೌಂದರ್ಯವು ಸೌಂದರ್ಯವಲ್ಲ, ಸೌಂದರ್ಯವು ಕಲ್ಪನೆಯಲ್ಲಿದೆ. ಉತ್ಸಾಹ ಆನಂದದಿಂದ ಕಾಮ ಹೆಚ್ಚಾಗುತ್ತದೆ. ಪ್ರತಿಯೊಬ್ಬರೂ ಅವರ ದೃಷ್ಟಿ ಮತ್ತು ದೃಷ್ಟಿಕೋನವನ್ನು ಬದಲಾಯಿಸಲೇಬೇಕು. ಪ್ರತಿಯೊಬ್ಬರೂ ವಿವೇಕ ವೈರಾಗ್ಯವನ್ನು ಬೆಳೆಸ್ಕೋಬೇಕು.
ಪ್ರತಿಯೊಬ್ಬರು ಕೆಟ್ಟ ಆಲೋಚನೆಗಳನ್ನು ಬಿಡಬೇಕು. ಪ್ರತಿಯೊಬ್ಬರು ಕೆಟ್ಟ ಸಹವಾಸಗಳನ್ನು ಬಿಡಬೇಕು. ಪ್ರತಿಯೊಬ್ಬರು ಕೆಟ್ಟ ಅಭ್ಯಾಸಗಳನ್ನು ಬಿಡಬೇಕು. ಕೋಪವೇ ಮೃತ್ಯು. ಕೋಪದ ಪ್ರಭಾವಕ್ಕೆ ಒಳಗಾಗಬಾರ್ದು. ಯಾರು ಕೋಪ ಮಾಡ್ಕೋಬಾರ್ದು. ಶುದ್ಧೀಕರಣ ವ್ಯಾಯಾಮ ಮಾಡಬೇಕು. ದೇಹವೆಲ್ಲ ಶುದ್ಧವಾಗಿರೋಂಥ ವ್ಯಾಯಾಮ ಮಾಡಬೇಕು. ಕೆಲವರು ಶುದ್ಧೀಕರಣ ವ್ಯಾಯಾಮ ಅಂದ ತಕ್ಷಣ ಅದೆಂಥ ವ್ಯಾಯಾಮ, ಅದು ಎಲ್ಲಿದೆ, ಅದು ಯಾರು ಹೇಳ್ಕೊಡ್ತಾರೆ ಅಂತ ಆಲೋಚನೆ ಮಾಡ್ಬೋದು. ಶುದ್ಧೀಕರಣ ವ್ಯಾಯಾಮ ಅಂದರೆ ಉಪವಾಸ. ಉಪವಾಸನಪ್ಪ, ನೀನು ಉಪವಾಸ ಮಾಡಿದರೆ ನಿನ್ನ ದೇಹ ಎಲ್ಲ ಶುದ್ಧಿ ಆಗುತ್ತೆ. ಉಪವಾಸ ಮಾಡೋದಕ್ಕೂ ಮೆಥಡ್ ಇದೆ, ಸುಮ್ಮನೆ ಹೆಂಗೆ ಬೇಕಂಗೆ ಉಪವಾಸ ಮಾಡೋಂಗಿಲ್ಲ. ಮತ್ತು ಅಶುದ್ಧ ಆಲೋಚನೆಗಳನ್ನು ಎದುರಿಸ್ಬೇಕು, ಬಿಡಬೇಕು. ಶಿಕ್ಷಕರು ಮತ್ತು ಪೋಷಕರು ಗಂಡು ಮಕ್ಕಳಿಗೆ ಮತ್ತು ಹೆಣ್ಣು ಮಕ್ಕಳಿಗೆ ಚಿಕ್ಕವರಿದ್ದಾಗ ಉತ್ತಮ ಶಿಕ್ಷಣವನ್ನು ಕೊಡಬೇಕು. ಜೀವನದಲ್ಲಿ ಅವರಿಗೆ ಸುಖ ಶಾಂತಿ ಸಿಗಬೇಕು, ಯಾವ ಕಷ್ಟ ದುಃಖಗಳಿಗೆ ಒಳಗಾಗಬಾರ್ದು, ಆ ಥರ ತರಬೇತಿಯನ್ನು ಕೊಡಬೇಕು. ಈಗ ಸ್ವಾತಂತ್ರ್ಯ ಸ್ವಾತಂತ್ರ್ಯ ಅಂತ ನೀವು ಅಂತಿರಲ್ಲ, ಹೆಂಗೆ ಬೇಕಂಗೆ ಇರೋದು ಸ್ವಾತಂತ್ರ್ಯ ಅಲ್ಲ, ಹೆಂಗೆ ಬೇಕಂಗೆ ಜೀವನ ಮಾಡೋದು ಸ್ವಾತಂತ್ರ್ಯ ಅಲ್ಲ, ಸಡಿಲ ಜೀವನ ಸ್ವಾತಂತ್ರ್ಯ ಅಲ್ಲ. ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಆಧ್ಯಾತ್ಮಿಕ ಜೀವನದ ಪ್ರಾಮುಖ್ಯತೆ, ಆಧ್ಯಾತ್ಮಿಕ ಇದೆಯಲ್ಲ, ಅದು ಜೀವನದ ಒಂದು ಪ್ರಾಮುಖ್ಯತೆ, ಅದು ಜೀವನಕ್ಕೆ ಒಂದು ಅಡಿಪಾಯ ಅದು ಆಧ್ಯಾತ್ಮ. ಯಾರು ದೇವರಕ್ಕೆ ಸಂಬಂಧಪಟ್ಟಿದ್ದು ಯೋಚನೆ ಮಾಡ್ತಾರೆ, ಮಾತಾಡ್ತಾರೆ, ಅದು ಆಧ್ಯಾತ್ಮ ಅನ್ನಿಸ್ಕೊಳತ್ತೆ. ಯಾವ ಭಾಷೆನ ಇರಲಿ, ಯಾವ ಧರ್ಮನ ಇರಲಿ, ಆಧ್ಯಾತ್ಮ ಇದೆಯಲ್ಲ ಅದು ನಮ್ಮ ಜೀವನದ ಅಡಿಪಾಯ. ಆಧ್ಯಾತ್ಮ ಪ್ರತಿಯೊಬ್ಬರ ಜೀವನದ ಅಡಿಪ್ರಾಯ. ಶಾರೀರಿಕವಾಗಿ ಮತ್ತು ಮಾನಸಿಕವಾಗಿ ಶುದ್ಧತೆಯನ್ನು ಕಾಪಾಡಬೇಕು. ಶಾರೀರಿಕ ಅಂತ ಬಂದಾಗ ಸಪ್ತಧಾತುಗಳು ಪಾತ್ರ ಬಹಳ ಮುಖ್ಯವಾಗುತ್ತೆ. ಮಾನಸಿಕ ಅಂತ ಬಂದಾಗ ವೈಟಲ್ ಆರ್ಗನ್ಸ್ದ ಪ್ರಾಮುಖ್ಯತೆ ಬಹಳ ಆಗುತ್ತೆ.
ರಕ್ತರಹಿತ ಮುಖದ ಯುವ ಪೀಳಿಗೆ, ಯುವಕರು ಮತ್ತು ಯುವತಿಯರು ರಕ್ತರಹಿತ ಮುಖ ಹೊಂದಿರಬಾರ್ದು. ರಕ್ತರಹಿತ ಮುಖ ಯುವಕರು ಮತ್ತು ಯುವತಿಯರು ಬರಬಾರ್ದು ಅಂದರೆ ಆಧ್ಯಾತ್ಮಕ್ಕೆ ಪ್ರವೇಶ ಪಡಿಬೇಕು, ಆಧ್ಯಾತ್ಮ ಜ್ಞಾನ ಬೇಕು, ಆಧ್ಯಾತ್ಮನ ಅಭ್ಯಾಸ ಮಾಡಬೇಕು. ಯಾರು ಯುವಕರು ಆಧ್ಯಾತ್ಮ ಅಭ್ಯಾಸ ಮಾಡಲ್ಲ ಅವರ ಮುಖದಲ್ಲಿ ರಕ್ತ ಇರಲ್ಲ, ರಕ್ತರಹಿತವಾದ ಮುಖವಾಗಿರುತ್ತೆ. ಶಾರೀರಿಕ ಮತ್ತು ಮಾನಸಿಕ ಶುದ್ಧತೆ ಬೇಕು ಅಂದರೆ ಆಧ್ಯಾತ್ಮವನ್ನು ಅಭ್ಯಾಸ ಮಾಡಬೇಕು. ಆಧ್ಯಾತ್ಮ ಅಂದರೆ ನಿಮ್ಮ ಮನೆಯ ದೇವರು ಪೂಜೆ ಮಾಡಬೇಕು. ಆಧ್ಯಾತ್ಮ ಅಂದರೆ ನಿಮ್ಮ ಮನೆಯ ಉದಾಸ್ಲಿನ ಒಳಗಡೆ ಇರ್ತಕ್ಕಂಥ ಧರ್ಮವನ್ನು ಪಾಲನೆ ಮಾಡಬೇಕು. ಆಧ್ಯಾತ್ಮ ಅಂದರೆ ಉದಾಸ್ಲಿಂದ ಹೊರಗಡೆ ಹೋದಾಗ ಮನೆಯಲ್ಲಿರೋದನ್ನ ಯಾವುದು ಮಾಡಬಾರ್ದು, ಹೊರಗಡೆ ಏನು ನಡೆಯುತ್ತೋ ಅದಕ್ಕೆ ಗೌರವ ಕೊಡಬೇಕು, ಅದನ್ನು ರೆಸ್ಪೆಕ್ಟ್ ಕೊಡಬೇಕು, ಸಪೋರ್ಟ್ ಮಾಡಬೇಕು, ಅದನ್ನು ಪ್ರೀತಿಸಬೇಕು. ಆಧ್ಯಾತ್ಮ ಅಭ್ಯಾಸ ಮಾಡಲಿಲ್ಲ ಅಂದರೆ ಶಾರೀರಿಕವಾಗಿ ಪರಿಶುದ್ಧತೆ ಇರಲ್ಲ, ಮಾನಸಿಕವಾಗಿ ಪರಿಶುದ್ಧತೆ ಇರಲ್ಲ. ಪ್ರತಿಯೊಬ್ಬರು ಗೃಹಸ್ಥರು ಏನಿದ್ದಾರೆ, ಮದುವೆ ಆದವರು, ಅವರು ಶಾಸ್ತ್ರ ಮತ್ತು ನಿಯಮಗಳನ್ನು ಅನುಸರಿಸಬೇಕು, ಪಾಲನೆ ಮಾಡಬೇಕು. ಶಾಸ್ತ್ರ ಅಂದರೆ ನಿಜವಾಗಿ ಸತ್ಯವಾಗಿ ಅನುಭವಿಸಿದಂತಹ ಜ್ಞಾನ ಶಾಸ್ತ್ರ. ಪ್ರತಿಯೊಬ್ಬರು ಯುವಕರು ಯುವತಿಯರು ಶಾಸ್ತ್ರವನ್ನು ಪಾಲನೆ ಮಾಡಬೇಕು. ಹೆಣ್ಣು ಮಕ್ಕಳು ಬಸರಿ ಬಾಣ್ತಿ ಯಾವ ಸ್ಟೇಜ್ನಾಗನೇ ಇರಲಿ, ಮದುವೆ ಆಗಿರಲಿ ಮದುವೆ ಆಗಿಲ್ಲದೆ ಇರಲಿ, ಹುಡುಗಿಯರಿರಲಿ ಮುದುಕಿಯರಿರಲಿ, ಪ್ರತಿಯೊಬ್ಬರೂ ಶಾಸ್ತ್ರವನ್ನು ಪಾಲನೆ ಮಾಡಬೇಕು, ಶಾಸ್ತ್ರದ ನಿಯಮಗಳನ್ನು ಅನುಸರಿಸಬೇಕು, ವಿಷಯಾಸಕ್ತ ವಿಚಾರಗಳಿಂದ ದೂರವಿರಬೇಕು, ಕೇವಲ ಜನರ ಸೇವೆಯಲ್ಲಿ ಮಗ್ನನಾಗಿರಬೇಕು. ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ನೀನು ಬೇರೆಯವರ ಸೇವೆ ಮಾಡಿಕೊಂಡೇ ಬದುಕಬೇಕು. ಈಗ ನೋಡಿ, ಏನೇನೋ ಓದ್ತಾರೆ, ಏನೇನೋ ಅಭ್ಯಾಸಗಳು ಮಾಡ್ತಾರೆ, ಏನೇನೋ ಸಾಧನೆಗಳು ಮಾಡ್ತಾರೆ, ಆದರೆ ಅದೆಲ್ಲ ಬೇರೆಯವರ ಸೇವೆ, ತನಗಾಗಿ ಏನೂ ಮಾಡಲ್ಲ.
ಕೇವಲ ಜನರ ಸೇವೆಯಲ್ಲಿ ಮಗ್ನನಾಗಿರಬೇಕು. ಆಧ್ಯಾತ್ಮ ಸದ್ಗುಣಗಳನ್ನು ಪಡೆಯಲು, ಶಿಸ್ತಿನಿಂದ ಬೆಳವಣಿಗೆಯಾಗಲು ಸಹಾಯ ಮಾಡುತ್ತೆ. ಶುದ್ಧತೆಗಾಗಿ ಪ್ರತಿಯೊಬ್ಬರೂ ಪ್ರಾರ್ಥನೆ ಮಾಡಿರಿ. ಮಾದಕ ವಸ್ತು, ಕೆಟ್ಟ ಪ್ರಚೋದನೆಗಳು ಇವನ್ನೆಲ್ಲ ದೂರ ಇರ್ರಿ, ಇವುಗಳಿಂದ ದೂರವಾಗಿರ್ರಿ. ಮಹಿಳೆಯರ ಸೌಂದರ್ಯ, ಅದರ ಬಗ್ಗೆ ನೀವು ಗೌರವ ಕೊಡಿ, ಪ್ರೀತಿಯಿಂದ ನೋಡಿ. ಅವರಿಗೆ ಅವಮಾನ ಮಾಡೋದು, ಅವಹೇಳನ ಮಾಡೋದು ಮಾತ್ರ ಮಾಡಬೇಡಿ. ಶಕ್ತಿಯ ಮೌಲ್ಯ ಮತ್ತು ಶಕ್ತಿಯ ಮಹಿಮೆ ಪ್ರತಿಯೊಬ್ಬ ತಂದೆ ತಾಯಿ ಮತ್ತು ಗುರುಗಳು ಮಕ್ಕಳಿಗೆ ಹೇಳ್ಕೊಡಿ. ಸಾಮಾನ್ಯ ಜನರು ಅಂತ ಏನಕ್ಕೆ ಕರೀತಾರೆ ಅಂದರೆ, ವಿದ್ಯೆ ಇರಲ್ಲ, ಬುದ್ಧಿ ಇರಲ್ಲ, ಜ್ಞಾನ ಇರಲ್ಲ, ತಿಳುವಳಿಕೆ ಇರಲ್ಲ, ಅಂಥವರಿಗೆ ಸಾಮಾನ್ಯ ಜನರು ಅಂತ ಕರೀತಾರೆ. ಈ ಸಾಮಾನ್ಯ ಜನರಿಗೆ ಬುದ್ಧಿ, ತಿಳುವಳಿಕೆ, ಜ್ಞಾನ ಕೊಡುವಂಥ ಕೆಲಸ ಸರ್ಕಾರದವರು ಮಾಡಬೇಕು. ರಾಜಕಾರಣಿಗಳು, ಅಧಿಕಾರಿಗಳು ಎಲ್ಲರೂ ಸೇರಿ ಈ ಒಂದು ಕೆಲಸವನ್ನು ಮಾಡಬೇಕು. ಮಾನಸಿಕ ಶುದ್ಧತೆಯನ್ನು ಅಳತೆ ಮಾಡ್ತಾ ಇರಬೇಕು ಅವಾಗವಾಗ. ಮಕ್ಕಳು ಉತ್ಸಾಹಿಗಳು, ಮಕ್ಕಳು ಯುವಕರು ಎಲ್ಲ ಉತ್ಸಾಹಿಗಳಾಗಿರಬೇಕು. ಸೌಂದರ್ಯವು ಮಾನಸಿಕ ಪರಿಕಲ್ಪನೆ ಅಷ್ಟೇ. ಅತಿ ಉತ್ಸಾಹ ಬುದ್ಧಿಯನ್ನು ಕುರುಡು ಮಾಡುತ್ತೆ. ಈ ಸಪೋಸ್ ಜಗ್ಗಿ ದುಡ್ಡು ಬಂದ್ಬಿಡುತ್ತೆ, ಒಂದೇ ಸತಿ ಭಾಳ ದುಡ್ಡು ಬಂದ್ಬಿಡುತ್ತೆ, ಕುರುಡಾಗ್ಬಿಡ್ತಾನೆ ಅವನು, ಮನುಷ್ಯತ್ವ ಕಳ್ಕೊಂಬಿಡ್ತಾನೆ. ಅದೇ ರೀತಿ ರಕ್ತರಹಿತವಾದ ಮುಖವನ್ನು ಯುವ ಪೀಳಿಗೆ ಹೊಂದಿರಬಾರ್ದು. ಏಕಾಗ್ರತೆಯಿಂದ ಜೀವನ ಮಾಡಬೇಕು, ಏಕಾಗ್ರತೆಯನ್ನು ಸಂಪಾದಿಸಬೇಕು. ಕೆಟ್ಟದ್ದನ್ನು ನೋಡಬಾರ್ದು, ಕೇಳಬಾರ್ದು, ಮಾತಾಡಬಾರ್ದು. ಈಗ ನೀನು ಯಾವುದೇ ಸ್ತ್ರೀಯರನ್ನು ನೋಡು, ನೋಡಿದ ತಕ್ಷಣ ನೀನು ಸುಟ್ಟೋಗ್ತೀಯ, ಅಂದರೆ ಕೆಟ್ಟ ದೃಷ್ಟಿಲಿ. ನೀನು ಪರಸ್ತ್ರೀಯರನ್ನು ನೋಡಂಗಿಲ್ಲ, ನೋಡಿದರೆ ನಿನ್ನ ಜೀವನ ಬರ್ನ್. ನೀನು ಪರಸ್ತ್ರೀಯರ ಹತ್ರ ಮಾತಾಡಂಗಿಲ್ಲ, ಮಾತಾಡಿದರೆ ಅವ್ರ ಲೈಫು ಬರ್ನ್, ನಿನ್ನ ಲೈಫು ಬರ್ನ್. ಸ್ತ್ರೀ ಬಗ್ಗೆ ಕೆಟ್ಟ ವಿಚಾರಗಳನ್ನು ಮಾತಾಡಂಗಿಲ್ಲ, ಕೇಳಂಗಿಲ್ಲ, ನೋಡಂಗಿಲ್ಲ. ನಾನೇನು ಇವಾಗ ತಮಾಷೆಯಾಗಿ ಮಾತಾಡ್ತಾ ಇಲ್ಲ, ನಾನು ಹೇಳೋದೆಲ್ಲ ನಿಜಾನೇ. ನೀನು ಪರಸ್ತ್ರೀಯರ ಹತ್ರ ಮಾತಾಡಿದರೆ, ಅಂದರೆ ಕೆಟ್ಟ ದೃಷ್ಟಿಯಿಂದ ಮಾತಾಡಿದರೆ ಅವ್ರ ಲೈಫ್ ಸುಟ್ಟೋಗುತ್ತೆ, ನಿನ್ನ ಲೈಫು ಸುಟ್ಟೋಗುತ್ತೆ.
ನೀನು ಮಕ್ಕಳಾಗಿರೋ, ಯೌವನದಲ್ಲಿರೋ, ಮಧ್ಯ ವಯಸ್ಸಿನಲ್ಲಿರೋ, ಬೇಕಾದ್ರೆ ಯಾರನ್ನ ನೀನು ನೋಡು, ನಿನಗೆ ಗೊತ್ತಿರೋರನ್ನ, ಸ್ನೇಹಿತರನ್ನ. ಪರಸ್ತ್ರೀಯರನ್ನು ನೋಡಿದರೆ, ಪರಸ್ತ್ರೀಯರ ಹತ್ರ ಮಾತಾಡಿದರೆ, ಪರಸ್ತ್ರೀಯರ ಬಗ್ಗೆ ಮಾತಾಡಿದರೆ ಅಥವಾ ಏನಾದರೂ ಕೇಳಿದರೆ ಸುಟ್ಟೋಗುತ್ತೆ ಜೀವನ, ಲೈಫೇ ಸುಟ್ಟೋಗುತ್ತೆ. ಬೆಂಕಿ ಹಾಕ್ಬಿಡ್ತಾರೆಲ್ಲ, ಊಟ ಸಿಗಲ್ಲ, ನೀರು ಸಿಗಲ್ಲ, ಇರೋಕ್ಕೆ ಜಾಗ ಸಿಗಲ್ಲ, ಕೆಲಸ ಸಿಗಲ್ಲ, ಯಾರೂ ಗೌರವ ಕೊಡಲ್ಲ, ದುಡ್ಡು ಬರಲ್ಲ. ಪರಸ್ತ್ರೀಯರಿಗೆ ಗೌರವಿಸ್ರಿ, ಪರಸ್ತ್ರೀಯರನ್ನ ಒಳ್ಳೆ ದೃಷ್ಟಿಯಿಂದ ನೋಡ್ರಿ. ಸ್ತ್ರೀಯರು ದೇವರಿಗೆ ಸಮಾನ. ಈಗ ದೊಡ್ಡ ದೊಡ್ಡ ದೇವಿ ದೇವಸ್ಥಾನಗಳಿದ್ದಾವೆ. ಪಾರ್ವತಿ, ಲಕ್ಷ್ಮೀ, ಸರಸ್ವತಿ ನಿಮಗೆಲ್ಲ ಗೊತ್ತೇ ಇದೆ. ಏನಕ್ಕೆ ಅದೆಲ್ಲ ಮಾಡಿದ್ದಾರೆ? ಒಂದು ಹೆಣ್ಣಿನ ಕ್ಯಾರೆಕ್ಟರ್ಸ್ ಅದನ್ನು ದೇವ್ರ ಥರ ಮಾಡಿ ಪೂಜೆ ಮಾಡ್ತಾ ಇದ್ದಾರೆ. ಅವೆಲ್ಲ ಹೆಣ್ಣಿನ ಕ್ಯಾರೆಕ್ಟರ್ಸು, ಹೆಣ್ಣಿನಲ್ಲಿರ್ತಕ್ಕಂಥ ಒಳ್ಳೆ ಗುಣಗಳು. ಆ ಒಳ್ಳೆ ಗುಣಗಳನ್ನು ದೇವರು ಅಂತ ಹೆಸರು ಕೊಟ್ಬಿಟ್ಟು ಅದನ್ನು ದೇವಸ್ಥಾನ ಕಟ್ಟಿ ಪೂಜೆ ಮಾಡ್ತಾ ಇದ್ದಾರೆ. ನೀವೇನು ತಿಳ್ಕೊಂಡಿದ್ದೀರ ಹೆಣ್ಮಕ್ಳು ಅಂದರೆ? ಹೆಣ್ಮಕ್ಳು ದೇವತೆ ಅಂತ ನಾವೇನು ಪೂಜೆ ಮಾಡ್ತೀವಲ್ಲ ದೇವಸ್ಥಾನಕ್ಕೆ ಹೋಗಿ, ಅದೇ ಥರ ದೇವತೆ ಅವರು. ಹೆಣ್ಣು ಮಕ್ಳ ಹತ್ರ ಕೆಟ್ಟ ಬುದ್ಧಿನೇ ಇರಲ್ಲ, ಕೆಟ್ಟ ಗುಣಗಳಿರಲ್ಲ, ಕೆಟ್ಟದ್ದೇ ಇರಲ್ಲ ಹೆಣ್ಣು ಮಕ್ಳ ಹತ್ರ. ನೀನು ಕೆಟ್ಟದ್ದನ್ನು ಯೋಚನೆ ಮಾಡೋದು, ಕೆಟ್ಟದ್ದನ್ನು ನೋಡೋದು, ಕೇಳೋದು, ಕೆಟ್ಟದ್ದನ್ನು ನೀನು ಕಲ್ಪನೆಗಳು ಭಾವನೆಗಳು ತಂದ್ಕೊಂಡು ಲೇಡೀಸನ್ನ ಕೆಟ್ಟ ದೃಷ್ಟಿಯಿಂದ ನೋಡ್ತೀಯ ಹೊರತು ಲೇಡೀಸನ್ನು ನಿನ್ನ ಕೆಟ್ಟ ದೃಷ್ಟಿಯಿಂದ ನೋಡಲ್ಲ. ಮತ್ತು ಅತಿಯಾದ ಆಹಾರದಿಂದ ಆಲಸ್ಯ, ಅತಿಯಾದ ಆಹಾರ ತಿನ್ನಬಾರ್ದು, ಜಾಸ್ತಿ ಊಟ ಮಾಡಬಾರ್ದು, ಆಲಸ್ಯ ಬರುತ್ತೆ. ಜಾಸ್ತಿ ಊಟ ಮಾಡಿದರೆ ಜಾಸ್ತಿ ಶಕ್ತಿ ನಾಶ ಆಗುತ್ತೆ. ಅರ್ಥ ಆಯ್ತಾ? ಈಗ ಊಟ ಮಾಡೋದು ಒಂದು ಕಲೆ, ಅದು ಗುರುಗಳಿಂದ ಕೇಳಿ ಪಡಿಬೇಕು. ಚಿಕ್ಕವರಿದ್ದಾಗ ತಂದೆ ತಾಯಿಗಳ ಹತ್ರ ಕೇಳಿ ಪಡಿಬೇಕು, ದೊಡ್ಡವರಾದ ಮೇಲೆ ಗುರುಗಳ ಹತ್ರ ಕೇಳಿ ಪಡಿಬೇಕು. ಆಹಾರ ಸೇವನೆ ಒಂದು ನಿರ್ದಿಷ್ಟವಾದ ಒಂದು ರೀತಿಯಲ್ಲಿ, ಅಂದರೆ ಪ್ರಿನ್ಸಿಪಲ್ ಅಂತ ಏನಂತಾರೆ ಅದಕ್ಕೆ, ಒಂದು ನಿಯಮಗಳು, ಒಂದು ಪ್ರಿನ್ಸಿಪಲ್ ಆಹಾರ ಕ್ರಮವನ್ನು ಕಲಿಬೇಕು. ಓಕೆ. ಆಮೇಲೆ ಯಾವಾಗಲೂ ಸತ್ಸಂಗದಲ್ಲಿ ಇರಬೇಕು. ಸತ್ಸಂಗದಲ್ಲಿ ಇದ್ದಾಗ ಶಕ್ತಿ ಉತ್ಪತ್ತಿ ಆಗುತ್ತೆ. ಸತ್ಸಂಗದಲ್ಲಿ ಇದ್ದಾಗ ಮನುಷ್ಯನಿಗೆ ಒಳ್ಳೆಯ ಗುಣಗಳು ಬರುತ್ತೆ. ಸತ್ಸಂಗ ಅಂದರೆ ಏನಪ್ಪ? ಈಗ ಜನಗಳೆಲ್ಲ ಸತ್ಸಂಗ ಅಂತ ಮಾಡ್ಕೊತಿದ್ದಾರೆ, ಎಲ್ಲ ಎಜುಕೇಟೆಡ್ ಆಗ್ಬಿಟ್ಟಿದ್ದಾರೆ, ಎಲ್ಲ ವಿಜ್ಞಾನ ಓದ್ಬಿಟ್ಟಿದ್ದಾರೆ, ಡಬಲ್ ಡಿಗ್ರಿ ಮಾಡಿಬಿಟ್ಟಿದ್ದಾರೆ, ಸತ್ಸಂಗ ಅಂತ ಮಾಡ್ಕೊತಾರೆ. ಹಿಂದೆ ಋಷಿಮುನಿಗಳು, ಮಹಾ ತಪಸ್ವಿಗಳು, ಮೇಧಾವಿಗಳು, ಪಂಡಿತರು, ಅವ್ರು ಯಾರು ಇವ್ರಂಗೆ ಓದಿಲ್ಲ.
ಅವ್ರು ಅದಕ್ಕೆ ದೇವಸ್ಥಾನ ಅಂತ ಮಾಡಿದ್ದಾರೆ. ದೇವರು ದೇವಸ್ಥಾನ, ಅದು ಸತ್ಸಂಗ ಇದ್ದಂಗೆ. ದೇವರು ದೇವಸ್ಥಾನ ಅದು ಕೂಡ ಸತ್ಸಂಗನೇ. ಒಳ್ಳೆ ಜನಗಳು, ಒಂದೇ ಕ್ಯಾರೆಕ್ಟರ್ ಜನಗಳು, ಒಂದೇ ಬುದ್ಧಿ ಇರೋ ಜನಗಳು ಸೇರುವಂಥ ಜಾಗ ಅದು. ಹಲೋ.